ಮಹಿಳೆಯರಿಗೆ ಉಚಿತ ಹೊಲಿಗೆ ಯಂತ್ರ ಮತ್ತು ಗೌಂಡಿಯರಿಗೆ ಎಲೆಕ್ಟ್ರಾನಿಕ್ ಕಿಟ್ ವಿತರಣೆ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ನಮ್ಮ ಪೈಗಂಬರರು ಹಾಕಿಕೊಟ್ಟ ಮಾರ್ಗದಲ್ಲಿ ಸಾಗಿದರೆ ಸಿಗುವ ಸುಖ, ಶಾಂತಿ, ನೆಮ್ಮದಿಯಿಂದ ಬದುಕಲು ಬಡ ಜನರು ಸ್ವಯಂ ಉದ್ಯೋಗ ಮಾಡಿಕೊಂಡು ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಬೇಕಾದರೆ ಸ್ವಾವಲಂಬನೆ ಸಾಧಿಸಲು ಕ್ರಿಯಾಶೀಲರಾಗಿ ಪ್ರಯತ್ನ ಮಾಡಬೇಕು ಎಂದು ಅಬ್ದುಲ್ ಹಮೀದ್ ಲೋಹಾರ್ ಅವರು ಹೇಳಿದರು. ಅವರು ನಗರದ ಸೌದಾಗರ್ ಸಭಾಭವನದಲ್ಲಿ ಮಜಲಿಸ್ ಸಬಿಲುತ್ ತೌಹೀದ್ ಚಾರಿಟೇಬಲ್ ಟ್ರಸ್ಟ್ ಹಾಗೂ ಅಬ್ದುಲ್ ಹಮೀದ್ ಲೋಹಾರ ಮತ್ತು education trust, Hazrat Ibrahim welfare trust, Al Qasim education welfare trust ಇವರ ಸಂಯುಕ್ತ ಆಶ್ರಯದಲ್ಲಿ ಆಯೋಜಿಸಿದ್ದ ಉಚಿತ ಹೊಲಿಗೆ ಯಂತ್ರ ಮತ್ತು ಗೌಂಡಿಯರಿಗೆ ಎಲೆಕ್ಟ್ರಾನಿಕ್ ಕಿಟ್ ವಿತರಣೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಜಾವೇದ್ ಮುಲ್ಲಾ, ಹಾಶಿಂ ಅಯೂಬ್ ಸಾಬ್, ನಜೀಂ ಜಾನ್ವೇಕರ್, ಮೌಲಾನಾ ಹಾರೂರ್ ರಶೀದ್, ಖಲೀಲ್ ಬಾಯಿ, ಖಲೀಲ್ ಚಿಕ್ಕೇರೂರ್, ಎಂಎಂ ಹಾವೇರ್ಪೇಟ್, ಮೊಹಮ್ಮದ್ ಸಾದಿಕ್ ಅವರು ಉಪಸ್ಥಿತರಿದ್ದರು. ಚಪ್ಪರ್ಬಂದ್ ಕಾಲೋನಿಯ ಮಸ್ಜಿದ್ ಎ ಕೌಸರ್ ಹಿರಿಯರು, ನೂರಾರು ಜನರು, ಇನ್ನಿತರರು ಭಾಗವಹಿಸಿದ್ದರು.
ಅಸ್ಸಲಾಂ ಅಲೈಕುಮ್, ನಮಸ್ಕಾರ. ಇವತ್ತಿನ ದಿವಸ ಇದು ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೇವೆ. ಇವತ್ತಿನ ದಿವಸದಲ್ಲಿ ನಮ್ಮ ಇದು ಮಜ್ಲಿಸೆ ಸಬೀಲುಲ್ ತೌಹೀದ್ ಚಾರಿಟೇಬಲ್ ಟ್ರಸ್ಟ್, ಕೋಸಂಬಾ, ಗುಜರಾತ್ ವತಿಯಿಂದ ಚಂದ್ರ ಯಂತ್ರ ಹೋಲಿಕೆ ಮಷೀನ್ಗಳನ್ನು ಮತ್ತು ಗೌಂಡಿ ಕೆಲಸ ಮಾಡೋರಿಗೆ ಅವರ ಟೂಲ್ ಕಿಟ್ಗಳನ್ನು ಇವರ ವತಿಯಿಂದ ಹಾಗೂ ಅಬ್ದುಲ್ ಹಮೀದ್ ಲೋಹಾರ್ ಎಜುಕೇಷನಲ್ ವೆಲ್ಫೇರ್ ಟ್ರಸ್ಟ್ ಹಾಗೂ ಹಜರತ್ ಇಬ್ರಾಹಿಂ ಎಜುಕೇಷನಲ್ ವೆಲ್ಫೇರ್ ಟ್ರಸ್ಟ್ ವತಿಯಿಂದ ಹಾಗೂ ಅಲ್ ಕಾಸಿಂ ಎಜುಕೇಷನ್ ಅಂಡ್ ವೆಲ್ಫೇರ್ ಟ್ರಸ್ಟ್ ವತಿಯಿಂದ ಇವೆಲ್ಲರೂ ಕೂಡಿಕೊಂಡು ಒಂದು ನಮ್ಮ ಇಷ್ಟ ಎಷ್ಟು ಆಕೈತಿ ಅಷ್ಟು ಈಗ ಸದ್ಯಕ್ಕೆ ಸಣ್ಣ ಒಂದು ಪ್ರಮಾಣದಲ್ಲಿ ಒಂದು ಯಾರು ಹೆಣ್ಣು ಮಕ್ಕಳಾಗಲಿ, ಅವರು ಗಂಡ ಮನೆಯವರು ಯಾರು ದುಡಿಯಲಾರ್ದಕ್ಕಂಥ ಮಂದಿಗೆ, ಅಂತ ಹೆಣ್ಣು ಮಕ್ಕಳಿಗೆ ಹೊಲಿಯುವ ಯಂತ್ರಗಳು, ಮಷಿನ್, ಲಾಟಿ ಮಷಿನ್ಗಳನ್ನು ಒಂದು 16 ಮಷಿನ್ಗಳನ್ನು ಹಾಗೂ ಗೌಂಡಿ ಕೆಲಸ ಯಾರು ಮಾಡುತ್ತಾರೆ ಅವರ ಅನುಕೂಲ ಎಲೆಕ್ಟ್ರಿಕ್ ಕಿಟ್ಗಳನ್ನು ಒಂದು ಸಣ್ಣ ಪ್ರಮಾಣದಲ್ಲಿ ಒಂದು ಹಮ್ಮಿಕೊಳ್ಳಲಾಗಿದೆ, ಹಂಚಲಾಗಿದೆ. ಬರುವಂಥ ದಿವಸಗಳಲ್ಲಿ ಅಲ್ಲಾಹನ ಕಡೆ, ಆ ದೇವರಲ್ಲಿ ನಾವು ಪ್ರಾರ್ಥಿಸುತ್ತೇವೆ. ಮುಂದಿನ ದಿವಸಗಳಲ್ಲಿ ಒಂದು ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕೆಂದು ನಮ್ಮೆಲ್ಲರೂ ನಾವು ಇಚ್ಛಿಸಿದ್ದೇವೆ. ನಾವು ಸಹ, ನೀವು ಸಹ ನಮಗೆ ದೇವರಲ್ಲಿ ಇದ ಒಂದು ನಮಗ ಹಿಮ್ಮತ್ತ ಹಾಗೂ ನಮಗ ಭರವಸೆ ಕೊಡಲಿ, ನಮಗ ಒಳ್ಳೆಯ ನಮ್ಗ ಅಲ್ಲಾಹ್ ತಾಲಾನು ನಮ್ಗೊಂದು ಸನ್ಮಾರ್ಗ ಸದ್ಬುದ್ಧಿ ಕೊಡಲಿ ಅಂತ ನಾವು ಕೇಳಿಕೊಳ್ಳುತ್ತೇವೆ. ಈ ನಮ್ಮ ಧಾರವಾಡದ ಎಲ್ಲ ನಮ್ದು ಖಾಸ್ ಅಂತೇಳಿ ನಮ್ದು ಖಲೀಲ್ ಬೈ ಚಿಕ್ಕೇರೂರ್ ಸರ್ ಆಗಲಿ, ನಮ್ಮ ದಾದಾಪೀರ್ ಮಲ್ಲೂರ್ ಹಾಜಿ ಸಾಹೇಬ್ ಆಗಲಿ, ಆಮೇಲೆ ಬಾಬಾ ಬೈ ಗೋಕಾಕ್ ಇವರು, ಅತೀಕ್ ಕಾಂಗ್ರೆಸ್ ಕಪ್, ಆಮೇಲೆ ಬಹಳಷ್ಟು ಮಂದಿ ನಮ್ಮ ಧಾರವಾಡದ ಆಮೇಲೆ ಎಲ್ಲರೂ ಮಸ್ಜಿದಿನ ಮುತವಲ್ಲಿಗಳು ಕೂಡಿಕೊಂಡು ಎಲ್ಲರೂ ಅವ್ರ ಜೊತೆಗೆ ಕೈ ಜೋಡಿಸಿ ನಮ್ಮಲ್ಲಿ ಎಷ್ಟಾಕೈತೆ ಅಷ್ಟು, ನಮ್ಮ ಸಾಧ್ಯ ಆದಷ್ಟು ನಾವೊಂದು ಸಣ್ಣ ಪ್ರಮಾಣದಲ್ಲಿ ಒಂದು ಇದು ಪ್ರೋಗ್ರಾಮ್ ಹಮ್ಮಿಕೊಂಡಿದ್ದೇವೆ. ದೇವರಲ್ಲಿ ಇದು ಮುಂದಿನ ಒಂದು ದೊಡ್ಡ ಪ್ರಮಾಣದಲ್ಲಿ ಮಾಡುವನಂತೇಳಿ ಅಂತ ಆ ದೇವರ ಕಡೆ ಕೇಳ್ಕೊತೇನೆ. ಈ ಮಾಡಿದಂತ ಇವತ್ತು ಒಂದು ಸಣ್ಣ ಪುಟ್ಟ ಕಾರ್ಯಕ್ರಮವನ್ನು ಈ ದೇವರನ್ನು ಯಶಸ್ವಿಗೊಳಿಸಲಿ, ಇದರನ್ನು ದೇವರನ್ನು ಇದು ಯಶಸ್ವಿಗೊಳಿಸಲಿ. ಇದ್ರಾಗ ನಮ್ಗೆ ಎಲ್ಲರೂ ಮುಂದೆ ಮತ್ತು ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕಂದ್ರೆ ದೇವರ ಕಡೆ ಒಂದು ಪ್ರಾರ್ಥಿಸುತ್ತೇವೆ. ಅಸ್ಸಲಾಂ ಅಲೈಕುಮ್.
ಇವತ್ತು Abdul Hameed Lohar Educational and Welfare Trust ಮತ್ತು ಮಜ್ಲಿಸೆ ಸಬೀಲುತ್ ತೌಹೀದ್ ಚಾರಿಟೇಬಲ್ ಟ್ರಸ್ಟ್ ಕೋಸಂಬ ನರ್ಗುಂದ್ ವತಿಯಿಂದ ಒಂದು 20 ಹೊಲಿಗೆ ಮಷೀನು, ಸೇವಿಂಗ್ ಮಷಿನ್ಸು, ಎಂಟು ಎಲೆಕ್ಟ್ರಿಷಿಯನ್ ಕಿಟ್ಟು ಮತ್ತು 18 ಗೌಂಡಿ ಕೆಲಸ ಮಾಡೋರಿಗೆ ಕಿಟ್ ಬಡವ್ರಿಗೆ ಕೊಡಾಕತ್ತಾರ. ಈ ವತಿಯಿಂದ ನಮ್ಮ ಉದ್ದೇಶ ಏನಂದ್ರೆ, ಇವರು ಮನ್ಯಾಗ ಹೆಣ್ಮಕ್ಳು ತಮ್ಮ ಒಂದು ಸ್ಕಿಲ್ ಕಲ್ಕೊಂಡು ತಮ್ಮ ಮನೆಯವ್ರಿಗೆ ಹೆಲ್ಪ್ ಮಾಡಲಿ, ಫೈನಾನ್ಷಿಯಲ್ ಸ್ವಲ್ಪ ಹೆಲ್ಪ್ ಆಗಲಿ ಅಂತ ಈ ಉದ್ದೇಶದಿಂದ ಮಾಡೇವಿ. ಈ ಸಲುವಾಗಿ ನಮ್ಗೆ ಸೌದಾಗರ್ ಮಸೂದ್ ಕಮಿಟಿ ಮತ್ತು ಈ ಇಬ್ರು ಟ್ರಸ್ಟ್ದವರು ನಮ್ಗೆ ಡೊನೇಟ್ ಮಾಡ್ಯಾರ. ಈ ಡೊನೇಟ್ ಮಾಡೋರ ಹೆಸರಂದ್ರೆ ಜನಾಬ್ ಅಯ್ಯೂಬ್ ಮೂಸಾಜಿ ಹಾನ್ಸ್ಲೋಡ್ ಅವರು. ಇದು ಎಲ್ಲ ನಮಗೆ ಫ್ರೀ ಡೊನೇಟ್ ಮಾಡ್ಯಾರ. ನಮ್ದೊಂದು ಟೈಲರಿಂಗ್ ಸೆಂಟರ್ ನಾವು ಮೆಹಬೂಬ್ ನಗರದಾಗ, ಸೋನಾಪುರ್ ಮೆಹಬೂಬ್ ನಗರದಾಗ ಟೈಲರಿಂಗ್ ಸೆಂಟರ್ ಐತಿ. ಅಲ್ಲಿ ಅವ್ರಿಗೆ 3 ತಿಂಗಳದಾಗ ನಾವು ಟ್ರೈನಿಂಗ್ ಕೊಟ್ಟು ಆದ್ಮೇಲೆ ನಾವು ಕೊಡ್ತೇವೆ. ಇದೇ ಉದ್ದೇಶ.
ಎಷ್ಟು ಈ ಒಂದು ರಾಟಿ ಏನ್ ಕೊಟ್ಟಿದ್ದೀರ, ಎಷ್ಟು ಅಮೌಂಟ್ ಹೋಗಿದೆ?
ಹಾಂ. ಇದು 1,50,000 ತನಕ ಎಲ್ಲ ಕೂಡಿ ಅವ್ರು ಕೊಟ್ಟಾರ. 20 ರಾಟಿಗಳು ಇದ್ದಾರ, ಎಂಟು ಎಲೆಕ್ಟ್ರಿಷಿಯನ್ ಕಿಟ್ ಮತ್ತು 18 ಗೌಂಡಿ ಮಾಡೋ ಕೆಲಸ.
हमारा जो फंक्शन है, इसका जो पर्पस है वो ये है कि जो लोग दुनिया में जॉबलेस है, जॉबलेस को हम लोग अपनी खुद की रोज़ी कमाने वाले लोग बन जावे, उसके लिए उसको प्राइमरी लेवल पर ये ऐसी किट और सपोर्ट करना जो गरीब लोग अपने बच्चों को रोजी रोटी के अंदर पढ़ाने में मददगार बन जावे, उसके लिए आज हम लोगों ने सेविंग्स मशीन और इलेक्ट्रिक किट और गौंडी काम करने वालों को गौंडी काम की किट, ये तकरीबन 30 फैमिली को दिया है। हम ये चाहते हैं कि पूरी इंसानियत में लोग अपने अपने हलाल रोजी कमा कर किसी को बोझ न बने, ताकि किसी को डकैती का, चोरी का, ये सारे रास्ते बंद हो जावे और पूरी इंसानियत अपने अपने हलाल रोजी के साथ एक नेक और साफ मार्केट बने, जो मार्केट के अंदर सच्चाई हो, अमानतदारी हो और इस तरह पूरे मुल्क में अमन कायम हो, पूरी दुनिया में इंसानियत कायम हो। इसलिए कि हमारा ये जो महीना है इस्लामिक कैलेंडर का, वो सीरत का महीना है। इसको हम लोग रबीउल अव्वल कहते हैं। ये महीने में हमारे पैगंबर दुनिया में आए।
तो हमारे पैगंबर ने जो पैगाम दिया कि पूरी दुनिया के इंसानों को आप मोइन और मददगार बनो और पूरी इंसानियत पर आप रहम खाओ, रहम करो तुम अर्श ज़मीं पर, वो मेहरबा होगा अर्श बरी पर। तो हम लोग हर एक इंसानियत के लिए खैर का और खिदमत का काम के लिए हमने ऑर्गेनाइजेशन बनाया है। इसमें मुस्लिम, हमारे गैर मुस्लिम भाई, क्रिश्चियन कोई भी हो, हम उसको हमारी ताकत के मुताबिक ताउन करते हैं। इसी तरह हम लोग गरीब जगहों के ऊपर पानी के लिए निज़ाम करते हैं कि हर एक को पानी मिले, तो बोरवेल भी करते हैं, किसी को मकान में, किसी को फूड में, ऐसे फंक्शन कर कर हम लोग थोड़ा सपोर्ट करते रहते हैं। ये हमारा मकसद है। Thank you. My name is Khalil Ahmad Mohammad Mamoon, President, Majlis Sabilut Tawheed Kosamba, Gujarat. I am engineer in wheat processing site from Surat.
हम गुजरात से हमारे एक आज रोज हम गुजरात से मस्जिद तहतुल इस्लाम की तरफ से जानिब से आए थे। हमारे अयूब भाई जानिब की वजह से हमने 20 मशीन है और किट है जो करिया की किट है और उसके बाद इलेक्ट्रिक की किट है, जो अपने हमारे यहाँ के असबाब के जो गुर्बत वाले इंसान है वो लोग को हमने डोनेट करवाया है हमारे अयूब भाई जानिब से। तो हम चाहते हैं कि यहाँ से जो असबाब है वो अच्छे से अच्छे काम करे और यहाँ के हो रहे।
ये तीजो मौका सर हमारा।
ये हमारा
ये हमारा है नहीं, तीसरा प्रोग्राम है। ये Dharwad में और कौन सा वो दूसरी जगह के अंदर है, काना के अंदर तीसरा हमारा मौका है। हमने तीसरी बार किया है, अभी 2-3 बार इंशाल्लाह करने वाले हैं। हमारा 2-3 मस्जिद का काम भी चलता है, दूसरा मदरसा का भी काम चल रहा है इंशाल्लाह। और हम खेडूत हैं, गुजरात का खेडूत है, हम गन्ना बनाते हैं और धान पकाते हैं, मगर खेती हमारी ज़्यादा है, 300-400 बीघा है, तो हम 25% पैसा जो निकलता है वो हम खैरात कर देते हैं गरीबों को।
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSNL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.